Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ನನ್ನ ಬ್ಲಾಗ್ ಬಂದು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಹಿಂದೆ ಹಿತ್ಲು ಕ್ಲೀನ್ ಮಾಡೋಣ ಒಂದು ಸೈಡ್ದ ಅಂತ ಅಂದ್ಕೊಂಡು, ಅಲ್ಲೇ 3-4 ದಿನದಿಂದ ಕಂಟಿನ್ಯೂಸ್ ಆಗಿ ಮಳೆ ಹುಯ್ತಿತ್ತಲ್ಲ, ಎಲ್ಲ ಚೆನ್ನಾಗಿ ನೆಂದಿತ್ತು. ಸೆತ್ತೆ ಹುಲ್ಲು ಎಲ್ಲ ಕೀಳೋಕ್ಕೆ ಬರುತ್ತೆ. ಸ್ವಲ್ಪ ಗಿಡಗಳೆಲ್ಲನೂ ಗುಣಿ ಮಾಡಬೇಕಿತ್ತು. ಅದಕ್ಕೆ ನಮ್ಮ ಹೇಮುನು ಅವನು ಇವತ್ತು ಬೇಗ ಎದ್ಬಿಟ್ಟಿದ್ದ. ಇನ್ನು ತಿಂಡಿ ಮಾಡಿದ್ದೆ ಅಷ್ಟೇ, ತಿಂದಿರಲಿಲ್ಲ. ಚಪಾತಿ ಮತ್ತು ಗೊಜ್ಜು ಮಾಡಿದ್ದೆ. ನಮ್ಮನೆಯವ್ರಿಗೆ ಚಪಾತಿ ಎಲ್ಲ ಮಾಡಿಕೊಟ್ಬಿಟ್ಟು ನಾನು ಫಸ್ಟ್ ಇದು ಕೆಲಸ ಮುಗಿಸ್ಬಿಡೋಣ. ಪದೇ ಪದೇ ಕ್ಲೀನ್ ಮಾಡ್ಕೋತಲೇ ಇರ್ತೀನಿ. ಈ ಸೆದುಕ್ಲಾಗ್ಬಿಟ್ರೆ ಏನಾರು ಹಾವು ಹುಳ ಎಲ್ಲ ಬಂದ್ಬಿಡುತ್ತೆ ಅಂದ್ಬಿಟ್ಟು, ಯಾಕೆಂದರೆ ನಮ್ಮ ಮಕ್ಕಳೆಲ್ಲ ಜಾಸ್ತಿ ಹಿಂದೆ ಆಟ ಆಡೋದೇ ಜಾಸ್ತಿ ಅಲ್ವಾ ಅಂದ್ಬಿಟ್ಟು. ಆದ್ರೂ ಅದು ಕಂಟಿನ್ಯೂಸ್ ಆಗಿ ಮಳೆ ಹುಯ್ತಲೇ ಇದೆಯಲ್ಲ, ಅದು ಆ ನೀರು ಇದಕ್ಕೆ ಬೇಗ ಬಂದ್ಬಿಟ್ಟಿದೆ ಈ ಸಲ. ಅದಕ್ಕೆ ಹೇಮುಗೆ ಹೇಳಿದ್ದೆ, ಒಂಚೂರು ಕ್ಲೀನ್ ಮಾಡ್ಕೊಬಿಡೋಣ ಕಣಪ್ಪ ಅಂತ. ಈ ಗಂಡು ಮಕ್ಕಳು ಹೇಳಿದ ಮಾತೇ ಕೇಳಲ್ಲ. ಕೈಲಿ ಕಿತ್ತಾಕಣ ಕಣೋ ಅಂತ ಹೇಳಿದ್ರೆ ಆ ಗುದ್ಲಿ ತಗೊಂಡು ಏನು ಹಾಕೊಂಡು ಮಣ್ಣು ಸೆತ್ತೆ ಹುಲ್ಲು ಎಲ್ಲನೂ ಒಂತ ಗುಡ್ಡೆ ಮಾಡಿ ಇಟ್ಟವನೆ. ಅದೊಂದು ದಿನ ಕೆಲಸ ಆಗುತ್ತೆ, ಒಣಗಿದ ಮೇಲೆ ಕ್ಲೀನ್ ಮಾಡ್ಬೇಕು ಅದನ್ನು. ನಾನು ನಮ್ಮ ಅಕ್ಕನ ಮನೆಯಿಂದ ಒಂದು 3 ಗುಣಿ ಆಗೋಷ್ಟು ಎಲೆ ತೊಗೊಬಂದಿದ್ದೆ. ಅಷ್ಟೂ ನೆಟ್ಟಿದ್ದೆ 3 ಅಡಿಕೆ ಸಸಿ ಹತ್ರ. ಅಷ್ಟೂ ಚಿಗುರಿದಾವೆ ಚೆನ್ನಾಗಿ. ಮಳೆ ಇಟ್ಕೊಂಡಿದೆಯಲ್ಲ, ಅದಕ್ಕೆ ಚೆನ್ನಾಗಿ ಚಿಗುರು ಬಂದಿದೆ. ಅದಕ್ಕೆಲ್ಲ ಸ್ವಲ್ಪ ಗುಣಿ ಮಾಡೋಣ ಅಂದ್ಬಿಟ್ಟು ಗಿಡಗಳೆಲ್ಲನ ಕ್ಲೀನ್ ಮಾಡೋಣ ಅಂದ್ಕೊಂಡು ಇವತ್ತು ಇದು ಮಳೆ ಬರೋಷ್ಟೊತ್ತಿಗೆ ಕೆಲಸ ಮಾಡೋಣ ಅಂತ ಅವನು ನಾನು ಇಬ್ಬರು ಸೇರಿಕೊಂಡು, ಆಮೇಲೆ ತೊಟ್ಟಿ ನೀರು ಅದೆಲ್ಲ ಮಾಡಿದ್ದು ಪಿಳ್ಳೆ ಥರ, ಈ ಕವಲೆ ಥರ ಅದೆಲ್ಲ ಮುಚ್ಚೋಗ್ಬಿಟ್ಟಿದ್ವು. ಅದನ್ನು ಸ್ವಲ್ಪ ಎಲ್ಲ ತೆಗಿಬೇಕಾಗಿತ್ತು. ತೆಗಿ ತೆಗಿ ಅಂತ ಹೇಳಿದ್ರೆ ಅಲ್ಲಿ ಆಟ ಆಡ್ಕೊಂಡು ಕೂತಿದ್ದ. JCB ಅದು JCB ಮಣ್ಣು ಹೋಗ್ತಾ ಇದೆ, JCB ಹೆಂಗೆ ಮಾಡ್ತಿದೆ ಹಂಗೆ ಮಾಡ್ತಿದೆ ಅಂತ. ಈ ಗಂಡು ಮಕ್ಕಳಿಗೆ JCBದೇ ಹುಚ್ಚು.
ಆ ಕಡೆ ಈ ಕಡೆ ಸೈಡ್ಗೆ ಗಿಡಗಳು ಇಡ್ಬೇಕು. ಇನ್ನುವೇ ಆ ಬಕೆಟಿಗೆ ಮಣ್ಣು ತುಂಬ್ಕೊ ಬರ್ಬೇಕು ನೀಟಾಗಿ. ಕವಲೆಯ ಹಂಗೈತಲ್ಲ ಹಂಗೆ ಮಾಡಂಗೆ. ಆ ಕಾಲಿಟ್ಟಿದೆಯಲ್ಲ ಅಲ್ಲಿ ಸಣ್ಣದಾಗ ಕವಲೆ ಮಾಡಿ. ಅಲ್ಲಿ ಅಲ್ಲಿ ನಲ್ಲಿ ನಲ್ಲಿ ನೀರು ಇರ್ತೈತಲ್ಲ, ಅದಕ್ಕೆ ಬೇಡ ಬಿಡು, ಬೇಡ ಬಿಡು ಏಮ. ಈ ಬೇರೆ ಹೆಂಗೆ ಕೀಳಕ್ಕಾಗಲ್ಲ. ಅದನ್ನ ಒಂಚೂರು ಹಂಗೆ ದಪ್ಪ ದಪ್ಪಾಗೆ ಕೆಟ್ಬಿಡವ. ಕುಡ್ಲಕ್ ತಂದು ಒಂಚೂರು ಆ ಕಡೆ ಕ್ಲೀನ್ ಮಾಡ್ತೀನಿ.
ಮತ್ತೆ JCB ಒಂದು ಚಿಕ್ಕ ಕವಲೆ ಬಗಿತಾರೆ.
ನೀನು ಸಾಕು ಸಾಕು, ಗುಂಡಿ ಆಗ್ಬಿಟ್ರೆ ಒಳಗೆ ಆವಾಗಿವ ಸೇರ್ಕೊತವೆ.
ಅಮ್ಮ ಸ್ನಾನ ಮಾಡ್ಕೋಬೇಕು.
ಹಾಂ ಹ್ಞೂ ಅವು ಕಾಯ್ದವೆ. ಹಾಂ ಸಾಕು ಬಿಡು.
ಸಣ್ಣ ಬಕೆಟನ್ನು ಇಟ್ಬಿಟ್ಟು ದೊಡ್ಡ ಬಕೆಟನ್ನು ತಗೊಂಡಿದ್ದಾರೆ ಸೆತ್ತೆಯನ್ನು ಕೀಳಕ್ಕೆ.
ಹಾಂ ಅವೆಲ್ಲ ಕೆತ್ತಕ್ಕೆ ಹಂಗೆ ಗುಲಾಬಿ ಕಡ್ಡಿಗೆ ಎಷ್ಟು ಮಾಡ್ಬಿಟ್ಟಿಯ?
ಇದು ಮಲೆನಾಡು ಕಡೆ, ಧರ್ಮಸ್ಥಳದ ಕಡೆ ಎಲ್ಲ ನೋಡಿದ್ದೆ ಈ ಗಿಡನ. ಯೆಲ್ಲೋ ಕಲರ್ ಚಿಕ್ಕ ಚಿಕ್ಕ ಫ್ಲವರ್ ಬಿಡುತ್ತೆ. ಇದೆಲ್ಲೋ ನಮ್ಮ ಅತ್ತೆ ತಂದು ಹಾಕಿದ್ರು ಅನಿಸುತ್ತೆ, ನೋಡೋಕೆ ಚೆನ್ನಾಗಿದೆ ಅಂದ್ಬಿಟ್ಟು ತಂದು ಹಾಕೋರೆ. ಇಡೀ ಹಿತ್ಲಲ್ಲೆಲ್ಲ ಇದೇ ಅಂಬಿಟ್ಟಿದೆ. ಯಾವುದು ಗಿಡನೂ ಬೆಳೆಯೋಕ್ಕೆ ಬಿಡಲ್ಲ. ಇದನ್ನು ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಸಾಕಾಗೋಗ್ಬಿಟ್ಟೈತೆ ನನಗಂತೂ ಇವತ್ತು. ಹಂಗಿದ್ರೂ ಪಕ್ಕದಲ್ಲಿ ಮಣ್ಣು ಹೊಡೆದಿದ್ರಲ್ಲ, ಕ್ಲೀನ್ ಮಾಡಿದೆ. ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡಿ ಒಂದು ಕಡೆಗೆ ಹಾಕಿದ್ದೀನಿ, ಬೆಂಕಿ ಹಾಕೋಣ ಅಂದ್ಬಿಟ್ಟು. ಆ ಅಂಬು ಏನಾರು ಒಂಚೂರು ಸಿಕ್ಕಿದ್ರೆ ಅದ್ರ ಮೇಲೆ ಅಂಬಿಡುತ್ತೆ. ಏನಾರು ಕೆಳಗಡೆ ಏನೇ ಮಲಗಿದ್ರು ಏನೂ ಕಾಣೋದಿಲ್ಲ, ಅಷ್ಟು ಬೆಳ್ಕೊಬಿಟ್ಟೈತೆ ಇದು. ನಾನು ರಜಾ ಸಿಕ್ಕಿದ್ಮೇಲೆ ಸ್ವಲ್ಪ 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 ಸ್ವಲ್ಪನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಇದನ್ನು. ಒಂದೇ ದಿನ ಕ್ಲೀನ್ ಮಾಡೋಕ್ಕಾಗಲ್ಲ, ಕೈಯೆಲ್ಲ ನೋವು ಬಂದ್ಬಿಡುತ್ತೆ. ಅದಕ್ಕೇ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ಹಂಗಿರೋ ಒಂದು ಸೈಡ್ ಕ್ಲೀನ್ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಇನ್ನೂ ಮಕ್ಕಳು ತಿಂಡಿ ಕೇಳಿದ್ರು, ತಡಿಯಪ್ಪ ಇದೊಂಚೂರು ಕ್ಲೀನ್ ಮಾಡಿಬಿಟ್ಟು ಬಂದು ಚಪಾತಿ ಮಾಡಿಕೊಡ್ತೀನಿ, ಒತ್ಕೊಡ್ತೀನಿ ಬಿಸಿದ ಅಂತ ಹೇಳಿದೆ. ನಮ್ಮನ್ನು ಎದ್ದನು ಈ ಸದ್ಯಕ್ಕೆ ಈಚೆ ಬರಲಿಲ್ಲ. ಈಚೆ ಬಂದುಬಿಟ್ಟಿದ್ರೆ ಇನ್ನು ಮಳೆನೂ ಸ್ಟಾರ್ಟ್ ಆಗೋಯ್ತು, ಚಿಕ್ಕ ಚಿಕ್ಕದಾಗಿ ಹನಿ ಹನಿ ಸ್ಟಾರ್ಟ್ ಆಗೋಯ್ತು. ಇನ್ನು ಅವನು ಕೈಯೇ ಸುಮ್ಮನಿರಲ್ಲ, ಅದರೊಳಗೆ ಏನು ಮಲಗಿದ್ರೂ ಗೊತ್ತಾಗ್ತಿರ್ಲಿಲ್ಲ, ಆ ಥರ ಇತ್ತು.
ಓ
ನೋಡಿ ಅಲ್ಲಿ ಹನಿ ಆಗ್ತಾ ಇದೆ ಪಕ್ಕದಲ್ಲೆಲ್ಲ.
ಒಂದೇ ಸಲ ಬಂದ್ಬಿಡ್ತು ನೋಡಿ ಸಡನ್ ಆಗಿ.
ಅಲ್ಲಿ ಹಾಕಿದ್ದೀನಿ ಒಂದು ಕಡೆಗೆ ಬೆಂಕಿ ಹಾಕೋಣ ಅಂದ್ಬಿಟ್ಟು ಎಲ್ಲನೂ ನೀಟಾಗಿ ಎಷ್ಟಾಗುತ್ತೆ ನನಗೆ ಅಷ್ಟನ್ನು ಕ್ಲೀನ್ ಮಾಡಿದ್ದೀನಿ ಹಿತ್ಲನ್ನ.
ಒಂಟೆ ಹೋಯ್ತು, ಮತ್ತೆ ಬಂದ್ಬಿಡ್ತು.
ಸ್ವಲ್ಪ ಎಲೆ ಅಂಬೆಲ್ಲ ನೆಡೋಣ, ಮತ್ತು ಎಲೆ ಅಂಬು ನೆಟ್ಟಿದ್ದೀನಿ, ಸಾರಿ ಮೆಣಸಂಬು ನೆಡೋಣ ಅಂತ. ನಮ್ಮ ಊರ್ಗಿತ್ತಿ ಮನೆ ಮೆಣಸು ಗಿಡ ಅಂಬಿದೆ, ಅದಕ್ಕೆ ನಾನು ಒಂದು ಮೂರು ಕಡೆ ಗುಣಿ ಮಾಡಿ ನೆಡೋಣ ಅಂದ್ಬಿಟ್ಟು ಹೇಮಗೆ ಇಸ್ಕೊಬಾರಪ್ಪ ಅಂತ ಹೇಳಿದ್ದೀನಿ. ಅವನೂ ಇಸ್ಕೊಂಡು ಬಂದ. ಮಳೆಗೆ ಈ ಟೈಮಲ್ಲೇ ಈ ಗಿಡಗಳೆಲ್ಲ ನೆಡಬೇಕು. ಗಿಡ, ತೆಂಗಿನ ಸಸಿ, ಅಡಿಕೆ ಸಸಿ ಎಲ್ಲ ಪ್ರತಿಯೊಂದೂ ಈ ಮಳೆ ಟೈಮಲ್ಲೇ ನೆಡಬೇಕು.
ಬೇಗ ಇರುತ್ತಲ್ಲ ಅದನ್ನ ಇಡ್ಬೇಕಂತೆ.
ಆವಾಗ ಬೇಗ ಬಿಡುತ್ತೆ ಮತ್ತು ಒಣಗೋದಿಲ್ಲ ಬೇಗ. ಬೇಸಿಗೆ ಟೈಮಲ್ಲಿ ಒಂದು ಸ್ವಲ್ಪ ನೀರು ನೋಡ್ಕೊಬಿಟ್ರೆ, ಎರಡು ತಿಂಗಳು ನೀರು ನೋಡ್ಕೊಬಿಟ್ರೆ ಚೆನ್ನಾಗಿ ಬರುತ್ತೆ. ಈ ಟೈಮಲ್ಲಿ ನೆಟ್ಟಷ್ಟು ಗಿಡಗಳು ಯಾವುದೂ ಒಣಗೋಗೋದಿಲ್ಲ, ಹಸಿ ಇರುತ್ತಲ್ಲ, ಚೆನ್ನಾಗಿ ಗೊಬ್ಬರ ಕೊಟ್ಟು.
ಜೋರಾಗಿ
ಮಳೆನೂ ಸ್ಟಾರ್ಟ್ ಆಗಿಬಿಡ್ತು. ಇನ್ನು ಅದು ಅರ್ಧ ಬರ್ಧ ಆಗುತ್ತಲ್ಲ ಅಂದ್ಬಿಟ್ಟು ಹೇಮು ಇಸ್ಕೊಂಡು ಬಂದ. ನೆಡೋಣ ಒಂದೆರಡು ಅಡಿಕೆ ಸಸಿ ಹತ್ರ ನೆಟ್ಬಿಟ್ಟು ಇನ್ನೊಂದು ತೆಂಗಿನ ಸಸಿ ಹತ್ರ ನೆಟ್ಟಿದ್ದೀನಿ. ಚಿಗುರಿಕೊಂಡ್ರೆ ಏನು ಮನೆಗೆ ಮೆಣಸಾಗುತ್ತೆ. ಈಗ ಮೆಣಸೇನು ದುಡ್ಡು ಕೊಟ್ಟು ತರೋಕ್ಕಾಗುತ್ತಾ? ಈಗ ನಮ್ಮ ಊರ್ಗಿತ್ತಿ ಮನೆ ಒಂದೇ ಮೆಣಸಿನ ಗಿಡ ಇರೋದು, ವರ್ಷ ಎಲ್ಲ ಮೆಣಸಾಗುತ್ತೆ. ಅದಕ್ಕೇ ನೋಡೋಣ ನಾನು ನೆಡೋಣ ಅಂದ್ಬಿಟ್ಟು ಅವ್ರ ಹತ್ರನೇ ಇಸ್ಕೊಬರೋಕೆ ಹೇಳಿದ್ದೆ. ಚೆನ್ನಾಗಿರೋದ ಕೊಟ್ಟು ಕಳಿಸಿದ್ದಾರೆ ಮೆಣಸಂಬು. ನೆಟ್ಟಿ ಚಿಗುರಿಕೊಬಿಟ್ರೆ ಒಂದು ನೋಡ್ಕೋಬೇಕಷ್ಟೇ, ಒಂದು 2-3 ವರ್ಷಕ್ಕೆ ನೀಟಾಗಿ ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊಬಿಟ್ರೆ ಗಿಡನ ಅವೇ ಫಲ ಬಿಡ್ತವೆ.
ಅಲ್ಲಿ ಯಾಕೆ ಮತ್ತೆ ಬರ್ತಾ ಇಲ್ಲ? ಅಡಿಕೆ ಸಸಿ ಬೇರು ಅದನ್ನ ಬರಕ್ ಬಿಡ್ತಾ ಇಲ್ಲ ಅದ್ರ ಬೇರ್ನ.
ಇನ್ನೇನು ವರ್ಷ ಎಲ್ಲ ನಾವು ಮೆಣಸಾಗುತ್ತೆ ಅಂತ ನಾನು ನೆಡೋಣ ಅಂದ್ಬಿಟ್ಟು ನೆಟ್ಟಿದ್ದೀನಿ ನೀಟಾಗಿ ಎಲ್ಲನೂ. ಈ ಥರ ರೌಂಡ್ ಮಾಡಿ ನೆಟ್ಟರೆ ಬೇಗ ಬರುತ್ತೆ, ಬೇರೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತಾರೆ.
ಒಂದ್ ಫೋಟೋ ತೆಗಿಲಾ?
ಅದೇ ಥರ ನಾನು ರೌಂಡೆಲ್ಲ ಮಾಡಿ ನೆಟ್ಟಿದ್ದೀನಿ. ಎಲೆ ಅಂಬು ಸಹಿತ ನಾನು ಅದೇ ಥರ ನೆಟ್ಟಿರೋದು, ಅದಕ್ಕೆ ಚೆನ್ನಾಗಿ ಬಂದಿದೆ ಎಲೆ ಅಂಬು. ನೀವು ಯಾರಾದ್ರು ನೆಡೋರು ಇದ್ದಿದ್ರೆ ರೌಂಡ್ ಮಾಡಿಬಿಟ್ಟೆ ನೆಡಿ. ಮುಂಚೆ ನಾನು ಮದುವೆ ಆದಾಗ ಅಲ್ಲಿ ಕೂತ್ಕೋತೀನಲ್ಲ ಹಿಂದೆ ಜಗಲಿ ಮೇಲೆ, ಅಲ್ಲೊಂದು ದೊಡ್ಡ ಎಲೆ ಹಂಬಿತ್ತು. ಯಾವುದೋ ಗಾಳಿಗೆ ಯಾವುದೋ ಒಂದು ಗಾಳಿ ಬೀಸಿದಾಗ ಆ ಹಂಬೆಲ್ಲ ಬಿದ್ದೋಯ್ತು. ಅದ್ರ ಮೇಲೆ ಮಣ್ಣೇರು ಹಾಕಿದ್ರು, ಅದು ಒಂಥರ ಉಸಿರು ಕಟ್ದಂಗೆ ಆ ಗಿಡನೇ ಹೊರ್ಟೋಯ್ತು. ಆ ಎಲೆ ಹಂಬೆ ಇಲ್ಲ ಇವಾಗ. ಚಿಗ್ರಕ್ಕೆ ಬಿಟ್ಬಿಟ್ರೆ ಈ ಕತ್ಕುಯ್ಯೋರೇ ಜಾಸ್ತಿ, ಎಲೆ ಹಾಕೊಳ್ಳೋರೆ ನಮ್ಮ ಸುತ್ತಮುತ್ತ ಇರೋರೆಲ್ಲ ಎಲೆ ಹಾಕೊಳ್ಳೋರೆ. ಈ ಒಂಚೂರು ಒಂದು ಎಲೆ ಚಿಗುರೈತೆ ಅಂದರೆ ಅದು ಆಲೆ ಇರೋದಿಲ್ಲ, ದೊಡ್ಡದಾಗೋಕ್ಕೂ ಬಿಡಲ್ಲ. ಹೆಂಗೋ ಈ ಸತಿ ಕಾಯಬೇಕು ಅವ್ರನ್ನ, ಯಾರನ್ನೂ ಕುಯ್ಯಕ್ಕೆ ಬಿಡ್ದಂಗೆ. ಅದು ಎಲೆ ಹಂಬಂದರೆ ನಾಟಿ ಎಲೆ ಹಂಬೆ ಹಾಕಿರೋದು ನಾನು. ಮನೆಗೆ ಯೂಸ್ ನಾನೇನು ಎಲೆ ಗಿಲೆ ಹಾಕಲ್ಲ, ಹಬ್ಬ ಹುಣ್ಮೆಗಾಗುತ್ತೆ, ವಾರಕ್ಕಾಗುತ್ತೆ ಅಂದ್ಬಿಟ್ಟು ನಮ್ಮ ಅಕ್ಕನ ಮನೆ ನಾಟಿ ಎಲೆ ಅಂಬಿತ್ತಲ್ಲ ಅಂದ್ಬಿಟ್ಟು ಕೀಳಿಸ್ಕೊಬಂದಿದ್ದೆ, ಅಮ್ಮ ಕಿತ್ಕೊಟ್ಟಿದ್ರು.
ನಾನು ಅದು ಕವರ್ ಮಾಡ್ಕೊಳ್ಳೋಣ ಇಲ್ಲೊಂದು.
ಅಲ್ಲಿ ನಮ್ಮ ಹಿತ್ತಲಲ್ಲಿ ಗೊಬ್ಬರ ಚೆನ್ನಾಗಿರೋದ್ರಿಂದ ಈ ಎರೆಹುಳ ಅಂತೂ ಕೇಳಲೇಬೇಡಿ, ಅಷ್ಟೊಂದು ಎರೆಹುಳ ಇರುತ್ತೆ. ಎರೆಹುಳ ಇದ್ದಷ್ಟು ಏನು ಭೂಮಿಗೆ ಒಳ್ಳೆಯದು ಅಂತ ಹೇಳ್ತಾರೆ, ಅದು ರೈತರ ಬಂಧು ಅಂತ ಹೇಳ್ತಾರೆ. ನಮಗಂತೂ ಎರೆಹುಳ ಏನು ಪ್ರಾಬ್ಲಮ್ ಇಲ್ಲ, ಸಿಕ್ಕಾಪಟ್ಟೆ ಎರೆಹುಳ ಅವೆ. ನೆಟ್ಟೆ ಹಿಡ್ದಿದ್ದ ಕೆಲಸನ ಮುಗಿಸ್ಬಿಟ್ರೆ ಅದು ನೆಮ್ಮದಿ. ಅರ್ಧ ಬರ್ಧ ಕೆಲಸ ಆಗಿಬಿಟ್ರೆ ನನಗೆ ತಲೆ ಕೆಟ್ಟೋದಂಗೆ ಆಗ್ಬಿಡುತ್ತೆ. ಒಂದು ಸೈಡ್ ಹಿತ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಫಸ್ಟೇ ಅಂದ್ಕೊಂಡಿದ್ದೆ. ಕ್ಲೀನ್ ಮಾಡಿ ಅಡಿಕೆ ಸಸಿ ಗಿಡಗಳೆಲ್ಲನೂ ಗುಣಿ ಮಾಡಿ ನೀಟಾಗಿ ಎಲ್ಲನೂ ಕೆತ್ತಿ ಗುಣಿ ಮಾಡಿ, ಹಾಗೂ ಒಂದೆರಡು ಗುಲಾಬಿ ಗಿಡ ಇತ್ತು ಅದನ್ನು ಎಲ್ಲ ಕ್ಲೀನ್ ಮಾಡಿದ್ದೀನಿ.
ಯಾವಲ್ಲ ಎರೆಹುಳ.
ಇನ್ನು ಒಳಗಡೆ ಹೋಗಿ ತಿಂಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದೆಲ್ಲನೂ ತೊಳೆದೆ. ಅದೇನಾರು ಅಲ್ಲೇ ಬಿಟ್ಟೋಗ್ಬಿಟ್ರೆ ಎತ್ಕೊಂಡು ಹೊರ್ಟೋಗ್ಬಿಡ್ತಾರೆ.
ಅಮ್ಮ, ನಂದು ಇದು ಅಗ್ಲದಿದು.
ನಾನು ಒಳಗಡೆ ಇದ್ದಾಗ ಯಾರು ಏನು ಅಂತ ಏನು ಗೊತ್ತಾಗುತ್ತೆ, ಎತ್ಕೊಂಡು ಹೊರ್ಟೋಗ್ತಾರೆ.
ಮಳೆ
ಬರ್ತಿದೆಯಲ್ಲ ಶೀತ ಎಲ್ಲರಿಗೂ ಅಂದ್ಬಿಟ್ಟು ಅದಕ್ಕೇ ಇವತ್ತು ಬಿಸಿ ಮುದ್ದೆಗೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಒಂದು ಫುಲ್ ತೊಗೊಂಡಿದ್ದೀನಿ. ಎಲ್ಲ ಬಿಡಿಸಿ ನೀಟಾಗಿ ಅಷ್ಟನ್ನು ಗೆಚ್ಕೋಬೇಕು. ಏನಕ್ಕೆ ಅಂದರೆ ಇದು ನಮ್ಮ ಅಜ್ಜಿ ಅವು ಶೀತ ಗೀತ ಆದರೆ ಇದನ್ನು ಮಾಡ್ಕೊತಿದ್ರು ನಮ್ಮ ಅಜ್ಜಿ. ಅವರು ರಾತ್ರಿ ಮುದ್ದೆಗೇ ಬೆಳಗ್ಗೆ ಹೊತ್ತು ಮಾಡಿಕೊಂಡು ಊಟ ಮಾಡೋರು. ಅದಕ್ಕೇ ನಾನು ನಮ್ಮ ಬಿಸಿ ಮುದ್ದೆಗೆ ಮಾಡೋಣ, ಎಲ್ಲರಿಗೂ ಒಂದೊಂದು ಇಷ್ಟಪ್ಪ ಕೊಡೋಣ ಅಂದ್ಬಿಟ್ಟು ನೀಟಾಗೆಲ್ಲ ಅಷ್ಟನ್ನು ಗೆಜ್ಜಿಟ್ಕೊಂಡೆ. ಅದರೊಳಗಡೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಹಳಿ ಉಪ್ಪು ಹಾಕ್ಕೊಂಡೆ, ಉಪ್ಪಿನ ಪುಡಿ ಹಾಕ್ಕೊಳ್ಳಿಲ್ಲ. ಚೆನ್ನಾಗಿ ಅಷ್ಟನ್ನು ಗೆಜ್ಜಿಬಿಟ್ಟು ಬಿಸಿ ಬಿಸಿ ಮುದ್ದೆ ಮಾಡ್ತಾಯಿದ್ದೆ. ಬಿಸಿ ಮುದ್ದೆ ಒಳಗಡೆ ಹಾಕಿ ನೀಟಾಗಿ ಮುದ್ದೆನ ಕಟ್ಟಬೇಕು. ಕಟ್ಟಿದ್ರೆ ಅಷ್ಟು ಏನು ಸೇಮು ಇದಕ್ಕೇನು ಬೇಡ, ಮೊಸರಿದ್ರೂ ಅದ್ರ ಜೊತೆಗೂ ತಿನ್ಕೋಬೋದು. ಏಕೆ ಮಸಾಲೆ ಎಲ್ಲ ಇರುತ್ತೆ. ನೆಗಡಿ ಮನೆಯವ್ರಿಗೆ ಕೆಮ್ಮು ಕಮ್ಮಿನೇ ಆಗಿರಲಿಲ್ಲ.
ನಮ್ಮ
ಅದಕ್ಕೆ ಈ ಥರ ಅವ್ರಿಗೂ ಈ ಥರ ಮಾಡಿ ಕೊಡೋಣ ಅಂದ್ಬಿಟ್ಟು, ಮಾಡಿ ಬಿಸಿ ಮುದ್ದೆ ಕೊಡೋಣ ಅಂದ್ಬಿಟ್ಟು ಈ ಥರ ಇವತ್ತು ಮಕ್ಕಳಿಗೂ ಆಗುತ್ತೆ. ಬಿಸಿ ಬಿಸಿದು ಮಳೆನೂ ಬರ್ತಿದೆಯಲ್ಲ, ಚಳಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಿಸಿ ಮುದ್ದೆಗೆ ಈ ಥರ ಹಾಕಿ ಮಾಡಿದೆ. ನೀವು ಮನೇಲಿ ಟ್ರೈ ಮಾಡಿ, ಶೀತ ಕೆಮ್ಮು ಕಫ ಎಲ್ಲ ಕಮ್ಮಿ ಆಗುತ್ತೆ. ಜ್ವರ ಇದ್ರೂ ಕಮ್ಮಿ ಆಗುತ್ತೆ. ಮತ್ತು ಬಾಯಿ ಜ್ವರ ಬಂದು ಬಾಯಿ ಒಂಥರ ಆಗಿರುತ್ತಲ್ಲ, ಅವ್ರಿಗೂ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ಘಮ ಘಮ ಅಂತಿತ್ತು ಮುದ್ದೆ ಕಟ್ಟಬೇಕಾದ್ರೆ. ನಮ್ಮನೆಯವ್ರಿಗೆ ಬಿಸಿದಾಗಿದೆ ಇದ್ದರು ಮನೇಲೇ, ಮಳೆ ಅಲ್ವಾ, ಹಸುಗಳೆಲ್ಲ ಕಟ್ಬಂದು ಮನೇಲೇ ಇದ್ದರು. ಊಟ ಮಾಡಿರಿ ಅಂತ ಅಂದೆ. ಇನ್ನೊಂದು ಸಲ ಹಸು ಕಟ್ಟಿ ಬಂದ್ಬಿಡ್ತೀನಿ ಮಳೆ ಕಮ್ಮಿ ಆದಮೇಲೆ ಸರಿ ಅಂದ್ಬಿಟ್ಟು ಮಕ್ಕಳಿಗೆ ಊಟ ಮಾಡ್ಸೋಣ ಅಂದ್ಬಿಟ್ಟು ಅವ್ರಿಗೆ ಹಾಟ್ ಬಾಕ್ಸಿಗೆ ಹಾಕಿ ಇಟ್ಬಿಟ್ಟು, ಮಳೆ ಹುಯ್ತಲೇ ಇದೆ ಕಂಟಿನ್ಯೂಸ್ ಆಗಿ, ಮಕ್ಕಳನ್ನ ಈಚೆ ಬಿಟ್ಟೇ ಇಲ್ಲ, ಒಳಗಡೆನೇ ಇದ್ರಲ್ಲ. ಬಿಸಿ ಬಿಸಿ ಮುದ್ದೆ ಊಟ ಮಾಡಿದ್ರೆ ಅದ್ರ ಟೇಸ್ಟೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವರಿಬ್ಬರಿಗೂ ಮುದ್ದೆ ಹಾಕ್ಕೊಟ್ಟೆ. ನನಗೆ ನಾನೇ ಊಟ ಮಾಡಿಸ್ದೆ, ಹೇಮು ಅವನೇ ಊಟ ಮಾಡ್ದ. ಈ ವಿಡಿಯೋ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮದು ಇಡೀ ವಿಡಿಯೋ, ಈ ದಿನದ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.